ನಟ ದರ್ಶನ್ಗೆ ಜೈಲಿನಲ್ಲೂ ಕೂಡ ನೆಮ್ಮದಿ ಇಲ್ಲದಂತಾಗಿದೆ. ಒಂದು ಕಡೆ ಡೆವಿಲ್ ಸಿನಿಮಾದ ಇದ್ರೆ ನೆಮ್ಮದಿಯಾಗಿರ್ಬೇಕು ಸಾಂಗ್ ದೇಶದಲ್ಲೇ ನಂಬರ್ 1 ಸ್ಥಾನದಲ್ಲಿದೆ. Pavitra gowda ಜೈಲಿನಲ್ಲಿ ಜಾಲಿ ಜಾಲಿಯಾಗಿದ್ದಾರೆ. ಆದ್ರೆ ಗೌರಿ ಗಣೇಶ ಹಬ್ಬದಂದೇ Darshan ರವರು ತಮ್ಮ ನೆಮ್ಮದಿಯನ್ನ ಕಳ್ಕೊಂಡಿದ್ದಾರೆ. ಇನ್ನು Darshan ರವರ ಪತ್ನಿ ವಿಜಯಲಕ್ಷ್ಮಿ ಅವರು ಡಿ ಬಾಸ್ ಬಗ್ಗೆ ಒಂದು ಪೋಸ್ಟ್ ಅನ್ನು ಕೂಡ ಹಂಚಿಕೊಂಡಿದ್ದಾರೆ. ದರ್ಶನ್ಗೆ ಜೈಲಿನಲ್ಲಿ ಒಂದು ತಿಂಗಳಿಗೆ ಎಷ್ಟು ಖರ್ಚಾಗಲಿದೆ ಗೊತ್ತಾ? ರೇಣುಕಾಸ್ವಾಮಿಯ ತಂದೆ ಡಿ ಬಾಸ್ ಬಗ್ಗೆ ಬಿಚ್ಚಿಟ್ಟ ಸ್ಫೋಟಕ ಮಾಹಿತಿ ಆದ್ರೂ ಏನು? Darshan ರವರು ಜೈಲಿನಲ್ಲಿ ನೆಮ್ಮದಿ ಕಳೆದುಕೊಳ್ಳಲು ಕಾರಣವಾದ್ರೂ ಏನು? ಪರಪ್ಪನ ಅಗ್ರಹಾರ ಜೈಲ್ ಅಧಿಕಾರಿ Darshan ರವರಿಗೆ ನೀಡಿರುವ ಶಾಕ್ ಎಂತದ್ದು ಗೊತ್ತಾ? ಎಲ್ಲಾ ಸಂಪೂರ್ಣ ವಿವರವನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ. ಇನ್ನು Pavitra gowdaರ ಸಹವಾಸ ಮಾಡಿ Darshan ರವರು ತಮ್ಮ ಕೆರಿಯರ್ನ್ನೇ ಹಾಳು ಮಾಡ್ಕೊಂಡ್ರು ಅಂತ ನಿಮ್ಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಮತ್ತು Darshan ರವರಿಗೆ ಬೇಲ್ ಸಿಗಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ನಟ Darshan ರವರು ಬೇಲ್ ಕ್ಯಾನ್ಸಲ್ ಆದ ಬೆನ್ನಲ್ಲೇ ಮತ್ತೆ ಪರಪ್ಪನ ಅಗ್ರಹಾರ ಜೈಲ್ ಸೇರಿದ್ದಾರೆ. ಜೈಲ್ ಸೇರಿದಾಗಿನಿಂದಲೂ ಸಹ Darshan ರವರು ತುಂಬಾ ಟೆನ್ಷನ್ನಲ್ಲಿದ್ದಾರೆ. ಯಾಕಂದ್ರೆ ಡೆವಿಲ್ ಸಿನಿಮಾ ರಿಲೀಸ್ಗೆ ರೆಡಿಯಾಗಿದೆ. ತಮ್ಮ ಮುಂದಿನ ಕೆರಿಯರ್ ಬಗ್ಗೆನೂ ಡಿ ಬಾಸ್ ರವರು ಸಿಕ್ಕಾಪಟ್ಟೆ ಯೋಚಿಸ್ತಿದ್ದಾರೆ. ಆದ್ರೆ ಹೊರಗಡೆ ಇರುವ ಪತ್ನಿ ವಿಜಯಲಕ್ಷ್ಮಿ ರವರು Darshan ರವರ ಎಲ್ಲಾ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳನ್ನ ಹ್ಯಾಂಡಲ್ ಮಾಡ್ತಿದ್ದಾರೆ. ಇನ್ನು ಡೆವಿಲ್ ಸಿನಿಮಾದ ಇದ್ರೆ ನೆಮ್ಮದಿಯಾಗಿರ್ಬೇಕು ಹಾಡು ಆಗಸ್ಟ್ 24ರಂದು ಬಿಡುಗಡೆಯಾಗಿತ್ತು. ಬಿಡುಗಡೆಯಾಗಿ ಕೇವಲ 24 ಗಂಟೆಗೆ 10 ಮಿಲಿಯನ್ ವ್ಯೂಸ್ ಪಡೆದು ದಾಖಲೆ ಮಾಡಿದೆ. ಹೌದು ಸ್ನೇಹಿತರೆ, ಒಂದೇ ದಿನಕ್ಕೆ 1 ಕೋಟಿಗೂ ಅಧಿಕ ವೀಕ್ಷಣೆ ಪಡೆದಿದೆ ಮತ್ತು 5 ಲಕ್ಷ ಲೈಕ್ಗಳು ಮತ್ತು 50,000 ಕಮೆಂಟ್ಗಳು ಬಿದ್ದಿವೆ. ಅಷ್ಟೇ ಅಲ್ಲದೆ ಇಂಡಿಯಾದಲ್ಲೇ ನಂಬರ್ 1 ಟ್ರೆಂಡಿಂಗ್ನಲ್ಲಿ ಇದೆ. ಇದನ್ನ ಖುದ್ದು Darshan ರವರ ಪತ್ನಿ ವಿಜಯಲಕ್ಷ್ಮಿ ರವರು ಹಂಚಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ವಿಜಯಲಕ್ಷ್ಮಿ ರವರು Darshan ರವರ ಜೊತೆಗಿನ ಒಂದು ಫೋಟೋವನ್ನ ಶೇರ್ ಮಾಡಿ ಗೌರಿ ಗಣೇಶ ಹಬ್ಬದ ಶುಭಾಶಯವನ್ನ ತಿಳಿಸಿದ್ದಾರೆ. ಮತ್ತೊಂದು ಕಡೆ Darshan ರವರಿಗೆ ಜೈಲಿನಲ್ಲಿ ನೆಮ್ಮದಿ ಇಲ್ಲದಂತಾಗಿದೆ. ಈ ಹಿಂದೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A2 ಆರೋಪಿಯಾಗಿರುವ ದರ್ಶನ್ಗೆ ಜೈಲಿನಲ್ಲಿ ಅಂದ್ರೆ ಪರಪ್ಪನಗ್ರಹಾರ ಜೈಲಲ್ಲಿ ರಾಜಾತಿಥ್ಯವನ್ನ ನೀಡಲಾಗಿತ್ತು. ಇದನ್ನ ಗೊತ್ತಾಗ್ತಿದ್ದಂತೆ ಸುಪ್ರೀಂ ಕೋರ್ಟ್ನಲ್ಲಿ ಅಲ್ಲಿನ ಜಡ್ಜ್ ಒಂದು ಆದೇಶವನ್ನ ನೀಡ್ತಾರೆ. ಯಾವುದೇ ಕಾರಣಕ್ಕೂ ದರ್ಶನ್ಗೆ ಇನ್ಮುಂದೆ ಈ ರೀತಿ ರಾಜಾತಿಥ್ಯ ನೀಡೋ ಹಾಗಿಲ್ಲ, ಸಾಮಾನ್ಯ ಖೈದಿ ಹೇಗಿರ್ತಾರೋ ಹಾಗೆ ಇಡಬೇಕು, ಒಂದ್ ವೇಳೆ ಆ ರೀತಿ ನೀಡಿದ್ದಲ್ಲಿ ಖಂಡಿತವಾಗ್ಲೂ ದೊಡ್ಡ ಆಕ್ಷನ್ ನ ತೆಗೆದುಕೊಳ್ಳಲಾಗುತ್ತೆ ಅಂತ ಖಡಾಖಂಡಿತವಾಗಿ ಸುಪ್ರೀಂ ಕೋರ್ಟ್ ಇಂದ ಆರ್ಡರ್ ಬರುತ್ತೆ. ಇದು ನಿಮ್ಗೆಲ್ಲ ಗೊತ್ತೇ ಇದೆ. ಇದಕ್ಕೂ ಮುಂಚೆ ಪರಪ್ಪನಗ್ರಹಾರ ಜೈಲಿನಲ್ಲಿ Darshan ರವರು ಹೇಗೆ ಒಂದು ಲಾನ್ ಮೇಲೆ ಕುತ್ಕೊಂಡು ಸಿಗರೇಟ್ನ ಸೇದ್ಕೊಂಡು ಟೀ ಕಾಫಿ ಕುಡ್ಕೊಂಡು ಅವ್ರಿವ್ರ ಜೊತೆ ಹರಟೆ ಹೊಡ್ಕೊಂಡು ಇದ್ರು, ಅದೆಲ್ಲ ನೀವು ನೋಡಿದೀರಾ. ಈ ಒಂದು ಫೋಟೋ ಕೂಡ ಲೀಕ್ ಆಗಿತ್ತು. ದುಡ್ಡೊಂದಿದ್ರೆ ಸಾಕು, ಲಾಯರ್ಗಳು ಸಹಿತ ಹೇಳಿದ್ದಾರೆ ಕೆಲವು ವಿಡಿಯೋದಲ್ಲಿ, ಒಂದ್ 20,000 ಕೊಟ್ರೆ ಒಂದ್ ಒಳ್ಳೆ AC room, TV, bed, fan, phone ಎಲ್ಲ ಇರುವಂತಹ ಸೌಲಭ್ಯ ಜೈಲಿನಲ್ಲಿ ಸಿಗುತ್ತೆ. ಆದ್ರೆ Darshan ರವರ ಕೇಸ್ನಲ್ಲಿ ಖಡಾಖಂಡಿತವಾಗಿ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದೆ. ಏನಂತ ಅಂದ್ರೆ, ಇನ್ನೊಂದ್ಸತಿ ಈ ರೀತಿ ಏನಾದ್ರೂ Darshan ರವರಿಗೆ ರಾಜಾತಿಥ್ಯವನ್ನ ನೀಡೋದು ನಮಗೆ ಕಣ್ಣಿಗೆ ಏನಾದ್ರೂ ಗೊತ್ತಾದಲ್ಲಿ, ಯಾವುದೇ ಒಂದು ಫೋಟೋ ಲೀಕ್ ಆದಲ್ಲಿ, ಇನ್ನೊಂದೇ ಆದಲ್ಲಿ ನಾವು ಖಂಡಿತವಾಗ್ಲೂ ದೊಡ್ಡ ಆಕ್ಷನ್ ನ ತೆಗೆದುಕೊಳ್ತೀವಿ ಅಂತ ಸುಪ್ರೀಂ ಕೋರ್ಟೆ ಆರ್ಡರ್ನ ಕೊಟ್ಟಿದೆ. ಈ ಹಿಂದೆ ಪರಪ್ಪನಗ್ರಹಾರ ಜೈಲಿನ ಒಂದು ಅಧಿಕಾರಿಯನ್ನ, ಜೈಲಧಿಕಾರಿಯನ್ನ ಸಸ್ಪೆಂಡ್ ಕೂಡ ಮಾಡಲಾಗಿತ್ತು. ನೆಕ್ಸ್ಟ್ ಟೈಮ್ ಈ ರೀತಿ ಯಾವುದೇ ಜೈಲ್ ಅಧಿಕಾರಿನೂ Darshan ವಿಷಯದಲ್ಲಿ ಈ ರೀತಿ ಏನಾದರೂ ರಾಜಾತಿಥ್ಯವನ್ನ ನೀಡಿದ್ರೆ ಯಾವ ರೀತಿ ಬೇಕಾದ್ರೂ ಆಕ್ಷನ್ ತೆಗೆದುಕೊಳ್ಳುತ್ತೆ ಸುಪ್ರೀಂ ಕೋರ್ಟ್. ಇದಕ್ಕೆ ಎಲ್ಲರೂ ಕೂಡ ಭಯ ಪಡ್ತಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲ್ನ ಅಧಿಕಾರಿಯವರು ಒಂದು ಅಪ್ಲಿಕೇಶನ್ ಅನ್ನ ಸಲ್ಲಿಸಿದ್ದಾರೆ, Darshanನ ಬೇರೆ ಜೈಲ್ಗೆ ವರ್ಗಾವಣೆ ಮಾಡಿ ಎಂದು. ಆದ್ರೆ ಬೇರೆ ಜೈಲ್ನ ಜೈಲ್ ಅಧಿಕಾರಿಗಳಿಗೂ ಕೂಡ ಆತಂಕ ಶುರುವಾಗಿದೆ. Darshanಗೆ ಸೌಲಭ್ಯ ಕೊಟ್ಟರೂ ಕಷ್ಟ, ಕೊಡದಿದ್ರೂ ಕಷ್ಟ. Darshan Parappana Agrahara ಜೈಲು ಸೇರಿದಾಗಿನಿಂದಲೂ ಸಹ ಎಲ್ಲಾ ಸೆಂಟ್ರಲ್ ಜೈಲ್ ಅಧಿಕಾರಿಗಳಿಗೂ ಸಹ ಆತಂಕ ಶುರುವಾಗಿದೆ. ಏಕೆಂದ್ರೆ Darshanನ ಮೇಂಟೈನ್ ಮಾಡೋದು ತುಂಬಾನೇ ಕಷ್ಟ. ಜೈಲ್ ನಿಯಮದಂತೆ ಸೌಲಭ್ಯ ನೀಡಿದ್ರೂ ಕಷ್ಟ, ಸೌಲಭ್ಯ ನೀಡದಿದ್ರೂ ಕಷ್ಟ. ಹೀಗಾಗಿ ವಿವಾದ ಮೈ ಮೇಲೆ ಎಳೆದುಕೊಳ್ಳೋದು ಯಾಕೆ ಅನ್ನೋದು ಕಾರಾಗೃಹ ಅಧಿಕಾರಿಗಳ ವಾದ. ಇನ್ನು ಅಧಿಕಾರಿಗಳು ಎಷ್ಟೇ ಸ್ಟ್ರಿಕ್ಟ್ ಆಗಿರಬಹುದು, ಆದ್ರೆ ಅವರು 24 ಗಂಟೆನೂ Darshan ರವರನ್ನೇ ಕಾಯ್ಕೊಂಡಿರೋಕ್ಕಾಗೋದಿಲ್ಲ. ಯಾಕಂದ್ರೆ ಸಾವಿರಾರು ಜನ ಕೈದಿಗಳಿರ್ತಾರೆ. ಮತ್ತೊಂದು ಕಡೆ Darshan ರವರು ತುಂಬಾ ಪ್ರಭಾವಿ ವ್ಯಕ್ತಿ ಮತ್ತು ದುಡ್ಡು ಕಾಸು ಚೆನ್ನಾಗಿರುವಂತ ವ್ಯಕ್ತಿ. ಇನ್ನು ಅಧಿಕಾರಿಗಳು ಇಲ್ಲದಿದ್ದಾಗ ಚಿಕ್ಕ ಪುಟ್ಟ ಕೆಲಸ ಮಾಡೋರು ಅಂದ್ರೆ ಕಾನ್ಸ್ಟೇಬಲ್ಗಳು ದುಡ್ಡು ತೆಗೆದುಕೊಂಡು Darshan ರವರಿಗೆ ಏನಾದ್ರೂ ಸೌಲಭ್ಯ ಕೊಟ್ರು ಅದಕ್ಕೂ ಕೂಡ ಜೈಲ್ ಅಧಿಕಾರಿನೇ ಹೊಣೆ ಆಗ್ತಾರೆ. ಈಗಂತೂ ಸೋಷಿಯಲ್ ಮೀಡಿಯಾ ಎಲ್ಲಾ ಕಡೆ ಇದೆ, ನಿಮ್ಗೆ ಗೊತ್ತಿದೆ. ಇನ್ನ Darshanಗೆ ರಾಜಾತಿಥ್ಯ ಕೊಡೋದು ಏನಾದ್ರೂ ಮತ್ತೊಂದು ಫೋಟೋ ಲೀಕ್ ಆದ್ರೆ ಅದು ಕೂಡ ಜೈಲ್ ಅಧಿಕಾರಿಯ ತಲೆ ಮೇಲೆನೆ ಬರೋದು. ಆದ್ರಿಂದ ಯಾವ ಜೈಲ್ ಅಧಿಕಾರಿ ಕೂಡ ನಮ್ಮ ಜೈಲ್ಗೆ Darshan ಬೇಡ ಅಂತಿದ್ದಾರೆ. ಒಟ್ನಲ್ಲಿ ನೂರಾರು ಕೋಟಿ ಆಸ್ತಿ ಇದ್ರೂ ಸಹಿತ Darshan ರವರಿಗೆ ನೆಮ್ಮದಿ ಇಲ್ಲದಂತಾಗಿದೆ. ಇನ್ನು ಇದೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A1 ಆರೋಪಿಯಾಗಿ Pavitra gowdaರವರನ್ನು ಕೂಡ ಅರೆಸ್ಟ್ ಮಾಡಿ ಜೈಲಿನಲ್ಲಿಟ್ಟಿದ್ದಾರೆ. ಈ ಒಂದು ಟೈಮ್ನಲ್ಲಿ ನೋಡೋಕ್ ಹೋದ್ರೆ Pavitra gowdaರವರಿಗೆ ಜೈಲಿನಲ್ಲಿ ಎಲ್ಲಾ ರೀತಿಯ ಸೌಲಭ್ಯಗಳು ಸಿಗ್ತಾ ಇದೆ. ಮೂಲಗಳಿಂದ ತಿಳಿದು ಬಂದ ಮಾಹಿತಿ ಇದು. ಯಾಕಂದ್ರೆ ಅವರು ಒಂದು ಬಟ್ಟೆ ಒಗೆಯೋದಕ್ಕೂ ಸಹಿತ ಅವ್ರು ಇರೋದಕ್ಕೆ ಮತ್ತೆ ಕ್ಲೀನಿಂಗ್ ಮಾಡೋದಕ್ಕೆ ಪ್ರತಿಯೊಂದಕ್ಕೂ ಅಲ್ಲಿ ಕೆಲಸದವರು ಎಲ್ಲಾ ಸೌಲಭ್ಯಗಳನ್ನ ಇಟ್ಕೊಂಡಿದ್ದಾರೆ. ಮತ್ತೆ ಅವ್ರು ಇರುವಂತಹ ರೂಮು ಮತ್ತೆ ಅವರ ಬೆಡ್, ಅವರ TV, AC, fan, phone ಎಲ್ಲವೂ ಕೂಡ ಅವ್ರಿಗೆ ಲಭ್ಯವಿದೆ ಅಂತ ಮೂಲಗಳಿಂದ ಮಾಹಿತಿ ತಿಳಿದು ಬಂದಿದೆ. ಆದ್ರೆ Darshan ರವರಿಗೆ ಮಾತ್ರ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದ್ದಾರೆ. ಅದಕ್ಕಾಗಿ ಅವರಿಗೆ ಯಾವುದೇ ರೀತಿಯಾದ ಸೌಲಭ್ಯವಿಲ್ಲ, ನೆಮ್ಮದಿಯನ್ನ ಕಳೆದುಕೊಂಡಿದ್ದಾರೆ ಅಂತ ಎಲ್ಲಾ ಕಡೆ ಮಾಹಿತಿ ಹರಿದಾಡ್ತಾ ಇದೆ. ಇನ್ನು ರೇಣುಕಾ ಸ್ವಾಮಿ ಅವರ ತಂದೆ ಟಿವಿಯ ಸಂದರ್ಶನದಲ್ಲಿ ಒಂದು ಮಾತನಾಡಿದ್ದಾರೆ. ಅವ್ರು ಕೇಳಿದ್ದಾರೆ, ಟಿವಿ ಆಂಕರ್ ಅವರು, 10 ಕೋಟಿ ರೂಪಾಯಿ ನಿಜವಾಗ್ಲೂ Darshan ಕಡೆಯವರು ನಿಮ್ಗೆ ಕೊಡ್ಲಿಕ್ಕೆ ಬಂದಿದಾರಾ, ನಿಜಾನ ಈ ಮಾತು, ಇಸ್ಕೊಂಡಿದ್ದೀರಾ ನೀವು ಅಥವಾ ಅವ್ರೇನಾದ್ರೂ ನಿಮ್ನ ಅಪ್ರೋಚ್ ಮಾಡಿದಾರಾ ಅಂತ. ಅದಕ್ಕೆ ರೇಣುಕಾ ಸ್ವಾಮಿ ಅವರ ತಂದೆ ಹೇಳಿದ್ದಾರೆ, ಇದು ಶುದ್ಧ ಸುಳ್ಳು, ನಮ್ಗೆ 1 ರೂಪಾಯಿ ಕೂಡ ಯಾರು ಕೊಟ್ಟಿಲ್ಲ, ಯಾರು ಕೂಡ ಬಂದಿಲ್ಲ. ಇದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬ್ಗಳಲ್ಲಿ, ಅಲ್ಲಿ ಇಲ್ಲಿ ಮಾಧ್ಯಮಗಳಲ್ಲಿ, ಫೇಸ್ಬುಕ್ ಅಲ್ಲಿ ಎಲ್ಲ ನಿಜವಾಗ್ಲೂ ಇರೋ ತರಾನೇ ಹಾಕ್ತಾ ಇದ್ದಾರೆ. ಇದು ಯಾವುದೂ ಸತ್ಯ ಅಲ್ಲ, ಎಲ್ಲವೂ ಸುಳ್ಳು. ಆದ್ರೆ ನಾವು ಮಾತ್ರ ಸರ್ಕಾರಕ್ಕೆ ಒಂದು ಮನವಿಯನ್ನ ಸಲ್ಲಿಸಿದ್ವಿ, ನಮ್ಮ ಸೊಸೆಗೆ ಒಂದು ಸರ್ಕಾರಿ ಕೆಲಸ ಕೊಡಿಸಿ ಅಂತ. ಆದ್ರೆ ಯಾರು ಕೂಡ ಅದನ್ನ ಕಿವಿಗೆ ಹಾಕೊಳ್ತಾ ಇಲ್ಲ. ಸಿದ್ದರಾಮಯ್ಯ ಅವರು ನೋಡ್ತೀನಿ ಅಂತ ಹೇಳಿದ್ರು. ಇಷ್ಟೇ ನಾವು ಇಟ್ಟ ಬೇಡಿಕೆ. ಇನ್ನ ನಾನು ಬೇರೆ ಯಾವುದೇ ರೀತಿಯಾದಂತಹ ದುಡ್ಡನ್ನ ಸ್ವೀಕರಿಸಿಲ್ಲ. ಆದ್ರೆ ಈ ಒಂದು ಕೆಲಸ ಸಿಗ್ಲಿ ಅಂತ ನಾವು ಕೂಡ ತುಂಬಾ ಯೋಚನೆ ಮಾಡಿ ತುಂಬಾ ಮನವಿ ಮಾಡಿದ್ವಿ. ಅಲ್ದು ಅಲ್ದು ಸಾಕಾಗಿದೆ, ಇವತ್ತವರೆಗೂ ನಮ್ಗೆ ಯಾವ ಕೆಲಸನೂ ಕೊಡ್ಸಿಲ್ಲ ಸರ್ಕಾರದಿಂದ.
ಅಷ್ಟೇ ಅಲ್ಲದೆ ನಾವು ಯಾವುದೇ ರೀತಿಯ ಹಣವನ್ನ ಸ್ವೀಕರಿಸಿಲ್ಲ Darshan ಕಡೆಯವರಿಂದ, ಆ ಥರ ಇದ್ದಿದ್ರೆ ನಾವ್ಯಾಕೆ ಇಂಥ ಮನೇಲಿ ಇರ್ತಾ ಇದ್ವಿ, ಅದನ್ನ ನೀವು ಯೋಚನೆ ಮಾಡ್ಬೇಕಲ್ವಾ ಅಂತ ಕೂಡ ಹೇಳಿದ್ದಾರೆ ರೇಣುಕಾಸ್ವಾಮಿ ಅವರ ತಂದೆ. ಹಾಗೂ ರೇಣುಕಾಸ್ವಾಮಿ ಅವರ ಪತ್ನಿ ಅವರು ಏನ್ ಮಾತನಾಡಿದ್ದಾರೆ ಅಂತಂದ್ರೆ, ನನ್ನ ಸಂಸಾರದ ಬಗ್ಗೆ ನನಗೆ ಬಹಳಷ್ಟು ಯೋಚನೆ ಆಗ್ತಾ ಇದೆ, ನನ್ನ ಮಗುವಿನ ಭವಿಷ್ಯದ ಬಗ್ಗೆ ನನಗೆ ತುಂಬಾ ಬೇಜಾರಾಗ್ತಾ ಇದೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ನೀವೇನಾದ್ರೂ ಅವ್ರಿಗೆ ಕ್ಷಮೆಯನ್ನ ಕೊಡ್ತೀರಾ, ನಿಜವಾಗ್ಲೂ ಅವರೆಲ್ಲ ಬಂದು ತಪ್ಪಾಯ್ತು ಅಂತ ನಿಮ್ಮ ಮುಂದೆ ತಪ್ಪನ್ನು ಒಪ್ಕೊಂಡ್ರೆ ಅಂತ ಟಿವಿ ಅವ್ರು ಕೇಳಿದಾಗ ಅವ್ರು ಹೇಳಿದ್ದಾರೆ, ಇಲ್ಲ, ಇದು ಕಾನೂನುಬದ್ಧವಾಗಿ ಏನಾಗಬೇಕೋ ಅದಾಗ್ಲಿ, ಕಾನೂನು ಯಾವ ರೀತಿ ಬೇಕಾದ್ರೂ ಆಕ್ಷನ್ ತಗೊಳ್ಳಿ, ಅದಕ್ಕೆ ನಾವು ಬದ್ಧರಾಗಿರ್ತೀವಿ, ನಾನು ಇನ್ನೇನು ಹೇಳೋದಕ್ಕೆ ಇಷ್ಟಪಡಲ್ಲ ಅಂತ ಹೇಳಿ ಅವರು ಕೂಡ ಮಾತನಾಡಿದ್ದಾರೆ. ಇದಷ್ಟೇ ಅಲ್ಲದೆ ಹಿರಿಯ ಹೈಕೋರ್ಟ್ ವಕೀಲರು ಈ ಒಂದು ಕೇಸ್ನ ಬಗ್ಗೆ ಏನ್ ಹೇಳಿದ್ದಾರೆ ಅಂತಂದ್ರೆ, ಇನ್ನ ಪಟ್ಟಣಗೆರೆ ಶೆಡ್ನಲ್ಲಿ ಎಲ್ಲಾ ಫೂಟೇಜ್ ಕೂಡ ಸಿಕ್ಕಿದೆ. Darshan ಅಂಡ್ ಗ್ಯಾಂಗ್ ಅವರ ಒಂದು ಕ್ರೂರ ರೀತಿಯ ನಡವಳಿಕೆ ಎಲ್ಲ ಕೂಡ ಅಲ್ಲಿ ರೆಕಾರ್ಡ್ ಆಗಿದೆ, ಪ್ರತಿಯೊಂದನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಅದಷ್ಟೇ ಅಲ್ಲದೆ ಆ ರೇಣುಕಾ ಸ್ವಾಮಿಗೆ ಯಾವ ರೀತಿ ಹಿಂಸೆ ಕೊಟ್ಟಿದ್ದಾರೆ, ಯಾವ ರೀತಿ ಹೊಡೆದಿದ್ದಾರೆ, ಎಷ್ಟು ಕ್ರೂರವಾಗಿ ಬಿಹೇವ್ ಮಾಡಿದ್ದಾರೆ ಎಲ್ಲ ವಿಡಿಯೋ ಮಾಡಿ Pavitra gowdaಗೆ ವಾಟ್ಸ್ಆ್ಯಪ್ನಲ್ಲಿ ಕೂಡ ಕಳಿಸಿದ್ದಾರೆ. ನೋಡು, ನಿನಗೋಸ್ಕರ ನಾವೇನೆಲ್ಲ ಮಾಡಿದೀವಿ, ಎಷ್ಟೆಲ್ಲ ಅವನಿಗೆ ಬುದ್ಧಿ ಕಲಿಸಿದೀವಿ ಅಂತ ಹೇಳಿ ಪ್ರತಿಯೊಂದು ಕೂಡ ಈಗ ಸಾಕ್ಷಿಗಳನ್ನ ರಿಕವರ್ ಕೂಡ ಮಾಡಲಾಗಿದೆ. ಯಾಕಂದ್ರೆ ಪೊಲೀಸ್ನವರು ಪ್ರತಿಯೊಂದನ್ನು ರಿಕವರ್ ಮಾಡುವಂತ ಶಕ್ತಿ ಇರುತ್ತೆ. ಅಷ್ಟೇ ಅಲ್ಲದೆ ಇವರು ಆಚೆ ಬರ್ತಾರೆ ಅನ್ನೋದು ಖಂಡಿತವಾಗ್ಲೂ ಡೌಟ್ ಅಂತಾನೆ ಹೇಳ್ಬೇಕು. ಇನ್ನ ಇವ್ರು ಏನಾದ್ರೂ ಪಿತೂರಿ ಮಾಡಿ ಹೈಕೋರ್ಟ್ನಲ್ಲಿ ನಾನು ಬೇಲ್ ತೆಗೆದುಕೊಬಿಡ್ತೀನಿ ಅಂತ ಹೇಳಿ ಅಲ್ಲಿರೋರ್ನ ಏನಾದ್ರೂ ದುಡ್ಡು ಕೊಟ್ಟು ಪಿತೂರಿ ಮಾಡಕ್ ಹೋದ್ರೂ ಸಹಿತ, ಹೈಕೋರ್ಟ್ ಬೇಲ್ ಕೊಟ್ಟರೂ ಸಹಿತ ಈ ಸರಿ ಅಲ್ಲಿರೋ ಜಡ್ಜ್ನೇ ಸಸ್ಪೆಂಡ್ ಮಾಡುತ್ತೆ ಸುಪ್ರೀಂ ಕೋರ್ಟ್. ಇದಂತೂ ಖಡಾಖಂಡಿತ. ಇನ್ನು ಆಚೆ ಬರ್ತಾರಾ ಅಥವಾ ಶಿಕ್ಷೆ ಕಡಿಮೆ ಆಗುತ್ತಾ, ಬೇರೆ ಏನಾದ್ರೂ ದಾರಿ ಇದೆಯಾ, ಅದಕ್ಕೊಂದೇ ದಾರಿ ಏನು ಅಂತಂದ್ರೆ ಇಲ್ಲ, ಖಂಡಿತ ಆಚೆ ಬರೋದಂತೂ ತುಂಬಾನೇ ಕಷ್ಟ ಇದೆ. ಆದ್ರೆ ರೇಣುಕಾ ಸ್ವಾಮಿ ಫ್ಯಾಮಿಲಿ ಅಂದ್ರೆ ಅವರ ತಂದೆ ಅಥವಾ ಅವರ ಹೆಂಡತಿ, ಅವ್ರ ಮನೆಯವರು ಬಂದು ಹೋಗ್ಲಿ ಬಿಡಿ, ಏನೋ ಆಗಿದ್ದಾಗೋಯ್ತು ಅಂತ ಹೇಳಿ ಅಲ್ಲಿ ಒಂದು ಜೈಲಿನಲ್ಲಿ ಇರುವಂತವ್ರಿಗೆ ಒಂದು ಶಿಕ್ಷೆ ಕಡಿಮೆ ಆಗ್ಲಿ ಅಂತ ಅವ್ರೇನಾದ್ರೂ ಬಂದು ಕೋರ್ಟ್ನಲ್ಲಿ ಮಾತಾಡಿದ್ರೆ ಬಹುಶಃ ಶಿಕ್ಷೆ ಕಡಿಮೆ ಆಗ್ಬೋದಷ್ಟೇ. ಆದ್ರೆ ಇವ್ರು ಮಾಡಿರುವಂತ ಎಲ್ಲಾ ಕೆಲಸಕ್ಕೂ ಸಾಕ್ಷಿಗಳು ಇರೋದ್ರಿಂದ ಖಂಡಿತವಾಗ್ಲೂ ಇವರು ಆಚೆ ಬರೋದಿಲ್ಲ. ಇದು 6 ತಿಂಗಳ ಕಾಲ ಇನ್ನು ಮುಗಿಯದ ಕತೆ, ಇದಕ್ಕೆ ಬೇಲ್ ಸಿಗೋದಿಲ್ಲ. ಇವರ ಒಂದು ಏನು ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ ಅದ್ರ ಮೇರೆಗೆ 6 ತಿಂಗಳ ಕಾಲ ಇವ್ರಿಗೆ ಖಂಡಿತವಾಗ್ಲೂ ಬೇಲ್ ಸಿಗಲ್ಲ. ಹಾಗಾಗಿ ಈ ಒಂದು ಪ್ರಕರಣ ಇನ್ನು ಎಲ್ಲಿಗೆ ಹೋಗಿ ತಲುಪುತ್ತೆ ಅಂತ ಹೇಳಬೇಕು ಅಂತಂದ್ರೆ ಇದು ಜೀವಾವಧಿಯ ಒಂದು ಶಿಕ್ಷೆಗೆ ಹೋಗಿ ತಲುಪಬಹುದು ಅಂತ ಎಲ್ಲಾ ಸಾಧ್ಯತೆಗಳು ಇದೆ. ಯಾಕಂದ್ರೆ ಸಾಕ್ಷ್ಯಾಧಾರಗಳೆಲ್ಲವೂ ಕೂಡ ಸುಪ್ರೀಂ ಕೋರ್ಟ್ ಹತ್ರ ಲಭ್ಯವಿದೆ ಅಂತ ಹೈಕೋರ್ಟ್ನ ಹಿರಿಯ ವಕೀಲರು ಹೇಳಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇನ್ನು ಸುಪ್ರೀಂ ಕೋರ್ಟ್ Darshan ರವರ ಬೇಲನ್ನ ಕ್ಯಾನ್ಸಲ್ ಮಾಡಿರೋದು ಸರಿ ಇದೆಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.